ಸಿಲಿಕಾನ್ ಸಿಟಿ ಬೆಂಗಳೂರು ಮಾತ್ರವಲ್ಲ, ಈ ಗುಂಡಿಯ ಗಂಡಾಗುಂಡಿ ಹಳ್ಳಿಗಳಿಗೂ ಕೂಡ ತಪ್ಪಿಲ್ಲ. ಕೊಪ್ಪಳ ಜಿಲ್ಲೆಯಲ್ಲೂ ಕೂಡ ಗುಂಡಿಮಯವಾಗಿದ್ದಾವೆ ರಸ್ತೆಗಳು. ಕಲ್ಯಾಣ ಕರ್ನಾಟಕದ ಹಳ್ಳಿಗಳ ರಸ್ತೆಗಳು ಗುಂಡಿ ಇಲ್ಲದ ರಸ್ತೆಗಳನ್ನು ಹುಡುಕ್ಲಿಕ್ಕೆ ಸಾಧ್ಯವೇ ಇಲ್ಲ. ಗುಂಡಿಗಳನ್ನು ತಪ್ಪಿಸಿಕೊಳ್ಳಬೇಕು ಅಂತ ಹೇಳಿದ್ರೆ ನೀವು ಸರ್ಕಸ್ ಕಲ್ತಿರ್ಬೇಕು. ವಾಹನ ಸವಾರು ಸರ್ಕಸ್ ಮಾಡಬೇಕಾದಂಥ ಸ್ಥಿತಿ ಇದೆ. ಕೊಪ್ಪಳ ಜಿಲ್ಲೆ ಕುಷ್ಟಗಿ ತಾಲೂಕಿನ ಹೂಲಗೇರಿ ಗ್ರಾಮದಲ್ಲಿ ಜನ ಸರ್ಕಸ್ ಮಾಡ್ತಾ ಇದ್ದಾರೆ. ಸರ್ಕಾರಕ್ಕೆ ನಮ್ಮ ಗ್ರಾಮದಿಂದ ಕೋಟ್ಯಂತರ ರೂಪಾಯಿ ಹಣ ಕೊಡ್ತೀವಿ, ಆದರೆ ನಮ್ಮ ಗ್ರಾಮ ಯಾಕೆ ಅಭಿವೃದ್ಧಿ ಆಗಿಲ್ಲ? ಗ್ರಾಮಗಳ ಸ್ಥಿತಿಯನ್ನು ಎಳೆ ಎಳೆಯಾಗಿ ಆ ಗ್ರಾಮಸ್ಥರೇ ಬಿಚ್ಚಿಟ್ಟಿದ್ದಾರೆ. ನೋಡ್ತಾ ಇದ್ದೀರಿ ದೃಶ್ಯಾವಳಿಗಳಲ್ಲಿ. ಇದು ಒಂದು ಗ್ರಾಮದ ಹೂಲಗೇರಿ ಎನ್ನುವ ಗ್ರಾಮದ ಸ್ಥಿತಿ ಇದು. ಈ ರಸ್ತೆ ಚರಂಡಿ ಯಾವುದು ರಸ್ತೆ ಯಾವುದು ಅನ್ನುವ ವ್ಯತ್ಯಾಸ ಹುಡುಕೋದು ಕಷ್ಟ. ಚರಂಡಿನೋ ರಸ್ತೆನೋ ಅಂತ ಹೇಳಿ ಚರಂಡಿ ರೀತಿಯಲ್ಲಿರುವಂಥ ಆ ರಸ್ತೆಯಲ್ಲಿ ಹೋದರೆ ಅಪಾಯ ಕಟ್ಟಿಟ್ಟ ಬುತ್ತಿ. ಅದನ್ನು ಹಾಗೆ ತುಂಬ ಸೈಡ್ನಿಂದ ಹೋಗ್ತಾ ಇದ್ದಾರೆ ನೋಡಿ ಒಬ್ಬ ಬೈಕ್ ಸವಾರ. ಆತ ನಿಂತು ನಿಂತು ಕಾದು ಹೋಗ್ಬೇಕು. ಯಾಕಂತ ಹೇಳಿದ್ರೆ ಪಕ್ಕದಲ್ಲಿ ವಾಹನಗಳು ಬರುತ್ತೆ. ಜೋರಾಗಿ ವಾಹನಗಳು ಹೋದ್ರೆ ಆ ನೀರೆಲ್ಲವೂ ಕೂಡ ಆತನ ಮೇಲೆ ಸಿಡಿಯುತ್ತೆ. ಇಲ್ಲ ಅಂತ ಹೇಳಿದ್ರೆ ಲೆಫ್ಟಿಗೆ, ತುಂಬ ಲೆಫ್ಟಿಗೆ ಹೋದರೆ ಆ ಕಡೆ ಜಮೀನುಗಳಿಗೆ ಬೀಳುವಂಥ ಭಯ, ಇಲ್ಲ ನೀರಿಗೆ ಬೀಳುವಂಥ ಭಯ. ಸೊ ಇಂಥ ಸರ್ಕಸ್ ಮಾಡುವಂಥ ಅನಿವಾರ್ಯತೆ ಈ ಗ್ರಾಮಸ್ಥರಿಗೆ ಸೃಷ್ಟಿಯಾಗಿದೆ.
ಇದ್ರಾಗ ಬಾ, ಇದ್ರಾಗ ಬಾ.
ನೋಡಿ ಗುರ್ತಾತ ತ್ರಾಸ ಐತೆ.
ನಾವೇನ್ ಮಾಡೋದು ನಿಮ್ಗ ಮಾಡ್ತೀವಿ.
ಬಸ್ ಚಲೋ ಅಲ್ಲಾರ್ದ ರೋಡ್ ನಿಂತತ್ ಅಂತ ಹೇಳೋದು ಈಗ ಅದು.
ನಮ್ಗೆ ಬೈಕ್ ಅದಾವ, ಕಾರ್ ಅದಾವ, ಬಸ್ ಇಲ್ಲ ಅಂತ ಗೋಳ ಬಿಡ್ರಿ. ಕೂಡ ಗಮನಕ್ಕೆ ತಂದಿದ್ದೀವಿ. ಈ ರಸ್ತೆಯನ್ನ ನಿರ್ಲಕ್ಷ್ಯ ಮಾಡ್ತಾ ಇದ್ದಾರೆ. ವಿದ್ಯಾರ್ಥಿಗಳಿಗೆ ಸರಿಯಾಗಿ ಸಮಯಕ್ಕೆ ಕಾಲೇಜ್ ಕಲೀಲಿಕ್ಕೆ ಹೋಗ್ಲಿಕ್ಕೆ ಆಗ್ತಾ ಇಲ್ಲ. ಸ್ಪೀಡ್ಗಳು ತಪ್ಪಿಸ್ಕೊಂಡು ಎಕ್ಸಾಮ್ ಅಲ್ಲಿ ಫೇಲ್ ಆಗಿದ್ದಾರೆ. ಜೊತೆಗೆ ನೋಡಿ, ಈ ರಸ್ತೆ ಕಳಪೆಯಾದ ರಸ್ತೆ ನೋಡಿ, ಇಲ್ಲಿ ಒಂದು 3-4 ಜನ ಹೊತ್ಕೊಂಡ್ ಬಿದ್ದಿದ್ದಾರೆ. ಇಲ್ಲಿ ಈ ದವಾಖಾನಿಗೆ ಹೋಗ್ಬೇಕಾದ್ರೆ ಆಂಬುಲೆನ್ಸ್ ಬರಲ್ಲ.
ಆಮೇಲೆ
ಆಂಬುಲೆನ್ಸ್ ಬಂದ್ರು ಕೂಡ ಇಲ್ಲಿ ಹೋಗ್ಲಿಕ್ಕೆ ತೊಂದರೆ ಆಗೈತಿ, ಸಾರ್ವಜನಿಕರಿಗೆ ಬಹಳ ತೊಂದರೆ ಆಗೈತಿ. ದಯವಿಟ್ಟು ಇದನ್ನ ಶೀಘ್ರಗತಿಯಲ್ಲಿ ಕ್ರಮ ಕೈಗೊಳ್ಳಬೇಕು. ಸುಮಾರು ವರ್ಷಗಳಿಂದ ಆಯ್ತು ನಮ್ಮ ಹೂಲ್ಗೇರಿ ಮತ್ತು ಭದ್ರಗಿರಿ ಗ್ರಾಮದ ಇಳಕಲ್ಗೆ ಹೋಗೋ ರಸ್ತೆ, ಕಟಾಪುರ ಮತ್ತು ಇಳಕಲ್ ರಸ್ತೆ ಏನಿದೆ, ನೀರು ತುಂಬಿಕೊಂಡಾಗ ಸಾರ್ವಜನಿಕರಿಗೆ ಹೋಗ್ಲಿಕ್ಕೆ, ಬಸ್ಸುಗಳು ಹೋಗ್ಲಿಕ್ಕೆ ಎಲ್ಲದಕ್ಕೂ ತೊಂದರೆ ಆಗ್ತದೆ. ಪ್ರತಿ ಸರಿ ಈ ಶಾಸಕರುಗಳ ಗಮನಕ್ಕೆ ತಂದರೂ ಕೂಡ ಇದನ್ನ ನಿರ್ಲಕ್ಷ್ಯ ಮಾಡ್ತಾ ಇದ್ದಾರೆ. ಸಂಸದರು ಕೂಡ ಗಮನಕ್ಕೆ ತಂದಿದ್ದೀವಿ. ಈ ರಸ್ತೆಯನ್ನ ನಿರ್ಲಕ್ಷ್ಯ ಮಾಡ್ತಾ ಇದ್ದಾರೆ ವಿದ್ಯಾರ್ಥಿಗಳಿಗೆ.
ಹೋಗೋ ರಸ್ತೆ ದೊಡ್ಡ ದೊಡ್ಡ ಗುಂಡಿಗಳಾಗ್ಯಾವ. ಒಂದೊಂದು ಗುಂಡಿಯಲ್ಲಿ ಒಂದೊಂದು ಗಾಡಿಗಳು ಕೆಟ್ಟ ಕೆಟ್ಟ ಬಸ್ಸುಗಳು ನಿಂದ್ರಕತ್ತೇವು. ನಮ್ಮ ಪರಿಸ್ಥಿತಿ ನೆಟ್ಟಿಲ್ಲ. ಈಗಾಗಲೇ ಶಾಸಕರ ಗಮನಕ್ಕೆ ತಂದರೂ ಇದನ್ನೇನೂ ಮಾಡಿಲ್ಲ. ನಮ್ಮ ಭಾಗದಿಂದ DMG ಅವರಿಗೆ ಇವತ್ತಿಗೆ 6,000ರಿಂದ 7,000 ಕೋಟಿಗಟ್ಟಲೆ ರೊಕ್ಕ ಹೋಗುತ್ತೆ, ರಾಯಲ್ಟಿ ರೊಕ್ಕ ಬರುತ್ತೆ, ಎಲ್ಲ ರೊಕ್ಕ ಬರುತ್ತೆ. ಇವತ್ತಿಗಾದ್ರೂ ಸುಧಾರಣೆ ಮಾಡ್ತಾರಂತಾರೆ, ಏನೂ ಮಾಡೇ ಇಲ್ಲ. ಊಟದೊಳಗೆ ಕಡೆ ಪಂಕ್ತಿಗೆ ಕುಂತ್ರ ಏನೂ ಊಟ ಇರಾಗಲ್ಲ. ಹಾಗಾದ್ರೆ ನಾವು ಕುಷ್ಟಗಿ ತಾಲೂಕದ ಕೊಪ್ಪಳ ಡಿಸ್ಟಿಕ್ನೊಳಗೆ ಲಾಸ್ಟ್ನೇ ತಾಲೂಕು ಹಳ್ಳಿ. ನಮ್ಮನ್ನ ಇವತ್ತಿಗಾದ್ರೂ ಯಾರೂ ದಾದ ಮಾಡಂಗಿಲ್ಲ. ಇಲ್ಲೇ ನಿಯರ್ದೊಳಗೆ ನಮ್ಮ ಬೆನ್ನ ಹಿಂದ್ಗಡೆನೇ ಸರ್ಕಾರಿ ಸ್ಕೂಲ್ ಹಾಸ್ಪಿಟ್ಲ್ ಐತೆ. ಸ್ಕೂಲ್ ಎದುರುಗಡೆನೇ ಇಂತಿಂಥ ಗುಂಡಿಗಳದವು. ಸಣ್ಣ ಮಕ್ಕಳು ಬಿದ್ದು ಅಂದ್ರೆ ಅನಾಹುತಗಳಾದ್ರೆ ಯಾರು ಜವಾಬ್ದಾರಿ? ಈಗಾಗಲೇ 2-3 ಎತ್ತುಗಳು ಕಾಲು ಮುರ್ಕೊಂಡಿದ್ದಾವೆ. ಆಮೇಲೆ ಎಷ್ಟೋ ಗಾಡಿಗಳು ಪಲ್ಟಿಯಾಗಿ ಬಿದ್ದಿದ್ದಾವೆ. ಆದರೂ ಈ ಕಡೆ ಶಾಸಕರು ಗಮನ ಹರಿಸಿಲ್ಲ, ಸಂಸದರು ಗಮನ ಹರಿಸಿಲ್ಲ. ದಯಮಾಡಿ ನಮ್ಮ ಊರಿಗೆ, ಆಮೇಲೆ ಯಾರೋ ಗರ್ಭಿಣಿ ಹೆಣ್ಮಕ್ಳನ್ನ ಇಲ್ಕಲ್ಲಿ ಕರ್ಕೊಂಡು ಹೋಗ್ಬೇಕಾದ್ರೆ ಎಷ್ಟು ತ್ರಾಸಾಗುತ್ತೆ. ಗಾಡಿಗಳು ಚೇಂಬರ್ ತಟ್ಟತಾವು, ಆಂಬುಲೆನ್ಸ್ ಬರಲ್ಲ, ಪ್ರೈವೇಟ್ ಕಾರ್ನಾರ್ ಕರೆದ್ರು ಯಾರೂ ಬರಾಗಲ್ಲ. ಹಿಂಗಾಗಿ ಜನಪ್ರತಿನಿಧಿಗಳು ಈ ಕಡೆ ಗಮನ ಹರಿಸಿ ನಮ್ಮ ರೋಡನ್ನು ಸುಧಾರಣೆ ಮಾಡ್ಬೇಕಂತೇಳಿ ತಮ್ಮಲ್ಲಿ ವಿನಂತಿ ಮಾಡ್ಕೊತಾ ಇದ್ದೇನೆ. ಶಾಪುರಕ್ಕೆ ಹೋಗೋ ರಸ್ತೆ ದೊಡ್ಡ ದೊಡ್ಡ ಗುಂಡಿಗಳಾಗ್ಯಾವ. ಒಂದೊಂದು ಗುಂಡಿಯಲ್ಲಿ ಒಂದೊಂದು ಗಾಡಿಗಳು ಕೆಟ್ಟ ಕೆಟ್ಟ ಬಸ್ಸುಗಳು ನಿಂದ್ರಕತ್ತೇವು. ನಮ್ಮ ಪರಿಸ್ಥಿತಿ ನೆಟ್ಟಿಲ್ಲ. ಈಗಾಗಲೇ ಶಾಸಕರ.